ಕಾರವಾರ ನಗರದ ಟ್ಯಾಗೋರ್ ಕಡಲ ತೀರದಲ್ಲಿನ ಮಯೂರವರ್ಮ ವೇದಿಕೆಯಲ್ಲಿ ನವೆಂಬರ್ 12ರಿಂದ 26ರವರೆಗೆ ಕರಾವಳಿ ಭೀಮೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ದೀಪಕ್ ಕುಡಾಲ್ಕರ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೀಮೋತ್ಸವದ ಹಿನ್ನೆಲೆ ನವೆಂಬರ್ 14ರಿಂದ 18ರವರೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಇರಲಿದೆ. ಅಲ್ಲದೆ ಮಯೂರವರ್ಮ ವೇದಿಕೆಯಲ್ಲಿ ಸಂವಿಧಾನದ ಬಗ್ಗೆ ರೂಪಕ ಪ್ರದರ್ಶನ ಮತ್ತು ವಿವಿಧ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ನವೆಂಬರ್ 11ರಂದು ಬೆಳಿಗ್ಗೆ 6 ಗಂಟೆಗೆ ಮ್ಯಾರಥಾನ್ ಮತ್ತು ನವೆಂಬರ್ 14ರ ಬೆಳಿಗ್ಗೆ 6 ಗಂಟೆಗೆ ಸೈಕಲ್ ಜಾಥಾ, ಅಂಬೇಡ್ಕರ್ ಮತ್ತು ಸಂವಿಧಾನದ ಕುರಿತಂತೆ ಚಿತ್ರಕಲೆ, ಪ್ರಬಂಧ ರಚನೆ, ಮರಳು ಶಿಲ್ಪ ಸ್ಪರ್ಧೆ, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು ದೂರವಾಣಿ ಸಂಖ್ಯೆ 9448628953 ಹಾಗೂ 8618864094ಕ್ಕೆ ಸಂಪರ್ಕಿಸಬಹುದು ಎಂದರು.
ಮಾರಾಟ ಮಳಿಗೆ ಇದೆಲ್ಲ ಉದ್ಘಾಟನೆ ಕಾರ್ಯಕ್ರಮ ನವೆಂಬರ್ 12ರಂದು ಮಾಡಲಾಗುವುದು. ತದನಂತರ ನವೆಂಬರ್ 14ರಿಂದ ನವೆಂಬರ್ 18ರವರೆಗೆ, ಅಂದರೆ 5 ದಿನಗಳ ಕಾಲ ಮಯೂರವರ್ಮ ವೇದಿಕೆಯಲ್ಲಿ ವೇದಿಕೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಳ್ಳಲಾಗುವುದು. 14ನೇ ತಾರೀಕಿಗೆ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಉದ್ಘಾಟನೆಯನ್ನು ಕಾರ್ಯಕ್ರಮ ಮಾಡಲಾಗ್ತದೆ. ಅನೇಕ ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಸಂವಿಧಾನ ದಿನಾಚರಣೆಯ ಪ್ರಚಾರ ಕಾರ್ಯಕ್ರಮ ಅಂಥೇಳಿ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ 15, 16, 17, 18 ಈ 4 ದಿವಸ ವಿವಿಧ ನಮ್ಮ ಲೋಕಲ್ ಕಲ್ಚರಲ್ ಆ್ಯಕ್ಟಿವಿಟೀಸ್, ಅಂದರೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಮತ್ತು ಏನು ನಮ್ಮ ಬುಡಕಟ್ಟು ಜನಾಂಗದ ಕಾರ್ಯಕ್ರಮ ಆಗಲಿ, ಇಂಥ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇನೆ. ಮತ್ತು ಕೊನೆಯದಾಗಿ ಬೆಂಗಳೂರಿಂದ ಮತ್ತು ಬೇರೆ ರಾಜ್ಯದಿಂದ, ಪಂಜಾಬ್ ಆಗಲಿ ಅಥವಾ ಗೋವಾ, ಬಾಂಬೆ ಇಲ್ಲಿಂದ ಕಲಾವಿದರು ಬಂದು ಮನರಂಜನೆ ಕಾರ್ಯಕ್ರಮವನ್ನು, ನಮ್ಮ ಎಲ್ಲ ಇನ್ವಿಟೇಷನ್ ಪ್ರಿಂಟ್ ಆದ ನಂತರ ಎಲ್ಲ ನಮ್ಮ ಕಲಾವಿದರು ಮತ್ತು ಏನು ಶೆಡ್ಯೂಲ್ ಮಾಡಿದ ನಂತರ ನಮ್ಮ ಬ್ರೋಚರ್ಸ್, ಆಮಂತ್ರಣ ಪತ್ರ ಬಿಡುಗಡೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ವೇದಿಕೆಯಲ್ಲಿ. ಮತ್ತು ಸಂವಿಧಾನಕ್ಕೋಸ್ಕರನೇ ಸಂಬಂಧಪಟ್ಟವರ ಏನು ಉದ್ದೇಶ ರೂಪರೇಷೆ ಇದೆ ಅದನ್ನು ಪ್ರಸ್ತಾವನೆ ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಏನು ಅವ್ರದ್ದು ಇರುವಂತಹ ಒಂದು ಸನ್ನಿವೇಶ ಅಂದ್ರೆ ಏನು ಮದ್ಯಪಾನ ನಿಷೇಧ ಆಗಲಿ ಅಥವಾ ಏನಾದರೂ ಒಂದು ಏನಾದರೂ ಅವ್ರದ್ದು ಆಯೋಜಿತ ಕಾರ್ಯಕ್ರಮ ಅದಾಗಲಿ, ಮತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ರಸ್ತೆ ತಡೆ ಕಾರ್ಯಕ್ರಮ ಆಗಲಿ ಅಥವಾ ಕಟ್ಟುನಿಟ್ಟಾಗಿ ಸಾರಿಗೆ ಒಂದು ನಮ್ಮ ಹೆಲ್ಮೆಟ್ ಅನ್ನು ಧರಿಸಬೇಕು, ಅದನ್ನು ಮಾಡಬೇಕು, ಏನೋ ಅವ್ರದ್ದೇನು ಇರ್ತದಲ್ಲ ಅದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ಅದರಲ್ಲಿ ಒಂದು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಮತ್ತು 14ನೇ ತಾರೀಕಿಗೆ ಬೆಳಿಗ್ಗೆ 6 ಗಂಟೆಗೆ ಸೈಕ್ಲಿಂಗ್ ಮತ್ತು ಇದಕ್ಕೆ ಯಾರು ನೋಂದಣಿ ಮಾಡಿಕೊಳ್ಳುವವರು ನಮಗೆ ದಿನಾಂಕ 15 ಅಕ್ಟೋಬರ್ ಒಳಗಡೆ, 15th October ಒಳಗಡೆ ನಮಗೆ ನಾವು ನಂಬರ್ ಕೊಡ್ತೀವಿ. ಆ ನಂಬರಲ್ಲಿ ನಮಗೆ ಹೆಸರನ್ನು ಕೊಡ್ಬೋದು. ಚಿತ್ರಕಲೆ, ಮರಳು ಚಿತ್ರಕಲೆ ಯಾರು ಮಾಡುವರಿದ್ದಾರೆ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಮರಳು ಚಿತ್ರಕಲೆಯನ್ನು ಬೀಚಿನ ಮೇಲೆ ಮರಳು ಚಿತ್ರಕಲೆಯನ್ನು ಮಾಡಲಾಗುವುದು. ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಯವರಿಗೆ, ಅಂದರೆ SSLC ಮತ್ತು PUCಯಲ್ಲಿ
ಸಚಿನ್ ಬೋರ್ಕರ್, ಅಬ್ಬಾಸ್, ಪ್ರಶಾಂತ್ ಗಡ್ಕರ್, ಕಿರಣ್ ಬೋರ್ಕರ್, ಮಹಾಬಲೇಶ್ವರ ಪಾವಸ್ಕರ್, ಸುರೇಶ್ ಕಾಂಬಳೆ, ಗಾರು ಮಾಂಗ್ರೆ, ರೋಹನ್ ಕುಡಾಲ್ಕರ್, ಸಾಗರ ಭಂಡಾರಿ, ಸಂದೀಪ್ ನಾಯ್ಕ್, ರಾಜೇಂದ್ರ ಹಾಗೂ ಟೋನಿ ಯಲಕಪಾಟಿ ಇದ್ದರು. Canara Plus News, Karwar.